50ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಅರ್ಧಗೋಳದ ಮೇಲೆ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನ ಜೋಡಿಸಲಾಗಿದೆ. ಒಂದು ಅರ್ಧಗೋಳದ ಮೇಲೆ ಅದರಷ್ಟೇ ತ್ರಿಜ್ಯವನ್ನ ಹೊಂದಿರುವ ಒಂದು ಶಂಕುವನ್ನ ಜೋಡಿಸಲಾಗಿದೆ. ಅರ್ಧಗೋಳದ ಘನಫಲ 539/6 ಸೆಂಟಿಮೀಟರ್ ಕ್ಯೂಬ್ ಮತ್ತು ಶಂಕುವಿನ ಓರೆ ಎತ್ತರ, ಶಂಕುವಿನ ಓರೆ ಎತ್ತರ ಎಷ್ಟಿದೆ? 12.5 ಸೆಂಟಿಮೀಟರ್. ಆದರೆ ಈ ಒಂದು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈ ಒಂದು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಗಳ ಮೊತ್ತ ಏನಾಗಿರತ್ತೆ? ಈ ಒಂದು ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಆಗಿರತ್ತೆ. ಸೊ ಇಲ್ಲಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನ್ ಹೇಳುತ್ತೆ? ಪೈ ಆರ್ ಎಲ್ ಅಲ್ವಾ? ಸೊ ಇಲ್ಲಿ ನಮ್ಗೆ ಎಲ್ ಗೊತ್ತಿದೆ, ಓರೆ ಎತ್ತರ ಗೊತ್ತಿದೆ, ಬಟ್ ಇಲ್ಲಿ ಆರ್ ಅಂದ್ರೆ ಏನು? ಈ ಒಂದು ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯಗಳು. ಸೊ ಇವುಗಳನ್ನ ಕೊಟ್ಟಿಲ್ಲ ಅವರು. ಹಾಗಾದ್ರೆ ಇಲ್ಲಿ ಮತ್ತೊಂದು ಏನ್ ಹಿಂಟ್ ಕೊಟ್ಟಿದ್ದಾರೆ ಅವರು? ಅರ್ಧಗೋಳದ ಘನಫಲವನ್ನ ಕೊಟ್ಟಿದ್ದಾರೆ. ಎಷ್ಟು? 539/6 ಸೆಂಟಿಮೀಟರ್ ಕ್ಯೂಬ್ ಅಂತ. ಸೊ ಇದರ ಒಂದು ಸಹಾಯದಿಂದ ನಾವೇನ್ ಮಾಡ್ಬೋದು? ಈ ಒಂದು ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯವನ್ನ ಕಂಡು ಹಿಡಿಯಬಹುದು. ಸೊ ಇವುಗಳ ಸಹಾಯದಿಂದ ಏನ್ ಮಾಡ್ಬೋದು ನಾವು? ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡು ಹಿಡಿಯಬಹುದು. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡೋಣ? ಮೊದಲನೇದಾಗಿ ಅರ್ಧಗೋಳದ ಘನಫಲದ ಸೂತ್ರವನ್ನ ಬಳಸ್ಕೊಂಡು ಏನ್ ಮಾಡೋಣ? ತ್ರಿಜ್ಯವನ್ನ ಕಂಡುಹಿಡಿಯೋಣ. ಸೊ ಇಲ್ಲಿ ಅರ್ಧಗೋಳದ ಘನಫಲ, ಅರ್ಧಗೋಳದ ಘನಫಲ, ಅರ್ಧಗೋಳದ ಘನಫಲ ಬರಬರಿ ಏನಾಗಿದೆ? 2/3 ಪೈ ಆರ್ ಕ್ಯೂಬ್ ಅಲ್ವಾ? ಸೊ ಇಲ್ಲಿ ಅರ್ಧಗೋಳದ ಘನಫಲ ಎಷ್ಟಿದೆ? 539/6 ಬರಬರಿ 2/3 ಗುಣಿಸು 22/7 ಗುಣಿಸು ಆರ್ ಕ್ಯೂಬ್. ಸೊ ಇದನ್ನ ಆರ್ ಕ್ಯೂಬ್ ಅನ್ನ ಸಪರೇಟ್ ಮಾಡಿದಾಗ ಸೊ ಇದೇನಾಗತ್ತೆ? 539/6. ಸೊ ಇದೇನಾಯ್ತು? ಗುಣಿಸು 3 ಗುಣಿಸು 7 ಬಾಗಿಲೆ 2 ಗುಣಿಸು 22. ಓಕೆ, ಸೊ ಇಲ್ಲಿ ನೋಡಿ, ಇದನ್ನ ಸಿಂಪ್ಲಿಫೈ ಮಾಡೋಣ. ಸೊ ಇದೇನಾಗುತ್ತೆ? 3 1 3, 3 2 6. ಸೊ ಇಲ್ಲಿ ಏನ್ ಬರ್ತಾ ಇದೆ ನೋಡಿ, 2 11 ಎರಡ್ಲೆ 22, 11 ಎರಡ್ಲೆ 22. ಇದು ನೋಡಿ 11 ನಾಲ್ಕಲೆ 44. ಸೊ 44, ಸೊ ಎಷ್ಟಾಯ್ತು? 9. ಸೊ 11 ಒಂಬತ್ಲೆ 99 ಆಗತ್ತೆ. ಸೊ ಇದೇನ್ ಬರತ್ತೆ? 49 49 ಗುಣಿಸು 7 ಭಾಗಿಲೆ ಇದೆಷ್ಟು ಬರುತ್ತೆ? 2 ಗುಣಿಸು 2 ಗುಣಿಸು 2. ಸೊ ಇದೇನಾಗುತ್ತೆ? 2 ಗುಣಿಸು 2 ಗುಣಿಸು 2 ಬರುತ್ತೆ. ಸೊ ಇಲ್ಲಿ ನೋಡಿ ಆರ್ ಕ್ಯೂಬ್ ಎಷ್ಟು ಬಂತು ನಮ್ಗೆ? 49 ಗುಣಿಸು 7 ಬಾಗಿಲೆ 2 ಗುಣಿಸು 2 ಗುಣಿಸು 2 ಅಲ್ವಾ? ಸೊ ನಮ್ಗಿಲ್ಲಿ ಏನ್ ಬೇಕಾಗಿದೆ? ಆರ್ ಬೇಕು. ಸೊ ಆರ್ ಅಲ್ವಾ? ಸೊ ನೋಡಿ ಇದನ್ನ ಫ್ಯಾಕ್ಟರೈಸ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ 49 ಏನಂತ ಬರಿತೀನಿ ನಾನು? 7 ಗುಣಿಸು 7 ಗುಣಿಸು 7. ಸೊ ಇದು 7 7 49, 7 ಗುಣಿಸು 7. ಸೊ ಇದು ಮೊದಲಿರೋ 7 ಬಾಗಿಲೆ 2 ಗುಣಿಸು 2 ಗುಣಿಸು 2. ಸೊ ಇಲ್ಲಿ ಇದೇನಾಗತ್ತೆ? ಸೊ ಆರ್ ಬರಬರಿ ಏನಾಗತ್ತೆ? ಸೊ ಆರ್ ಬರಬರಿ ಏನಾಗತ್ತೆ? ವರ್ಗಮೂಲ, sorry, cube root of 7 into 7 into 7 divided by 2 into 2 into 2. So ನಿಮ್ಗೆ ಈ ತರ ಇದನ್ನ ಫ್ಯಾಕ್ಟರೈಸ್ ಮಾಡಿ ಅಪವರ್ತಿಸಿದಾಗ ಸೊ ನಿಮ್ಗೆ ವರ್ಗಮೂಲ ತೆಗಿಲಿಕ್ಕೆ ಈಸಿ ಆಗತ್ತೆ. ಸೊ ಇಲ್ಲಿ ಏನಾಯ್ತು? Cube root of 7 so equal to ಏನಾಗುತ್ತೆ? 7 ಡಿವೈಡೆಡ್ ಬೈ 2 ಆಗತ್ತೆ. So r is equal to ಏನಾಯ್ತು? 7 divided by 2. So r is equal to 2 1 2, 2 3 6, 2 5 10. So ಏನ್ ಬರ್ತಾ ಇದೆ ನಮ್ಗೆ? R is equal to 3.5 centimetre. ಹಾಗಾದ್ರೆ ನಮ್ಗೆ ಇಲ್ಲಿ ಈ ಒಂದು ಘನಾಕೃತಿಯ ತ್ರಿಜ್ಯದ ಅಳತೆ ಸಿಕ್ತು. ಎಷ್ಟು? 3.5 ಸೆಂಟಿಮೀಟರ್ ಅಂತ. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡೋಣ? ಮೊದಲನೇದಾಗಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ನೋಡೋಣ. ಸೊ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಓಕೆ, ಸೊ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನ್ ಹೇಳುತ್ತೆ? ಪೈ ಆರ್ ಎಲ್ ಅಲ್ವಾ? So pi r L. So ಇಲ್ಲಿ ಪೈ ಅಲ್ವಾ 22 divided by 7. Okay, so into so r ಎಷ್ಟಿದೆ? 3.5 ಸೆಂಟಿಮೀಟರ್ ಅಲ್ವಾ? ಸೊ ಇದನ್ನ ನಾವೇನ್ ಮಾಡೋಣ, ಫ್ರಾಕ್ಷನ್ ಅಲ್ಲಿ ಬರ್ಕೊಳ್ಳೋಣ, ಈಸಿ ಆಗುತ್ತೆ ನಮ್ಗೆ. 35 ಬಾಗಿಲೆ 10 ಗುಣಿಸು ಎಲ್ ಅಲ್ವಾ? ಸೊ ಎಲ್ ಎಷ್ಟಿದೆ? 12.5 ಸೆಂಟಿಮೀಟರ್ ಇದೆ. ಸೊ ಇದೇನಾಗತ್ತೆ? 125 ಬಾಗಿಲೆ 10 ಅಂತ ತಗೊಳ್ತೇನೆ. ಸೊ ಇದನ್ನ ಈಗ ನಾವೇನ್ ಮಾಡೋಣ, ಡಿವೈಡ್ ಮಾಡೋಣ. ಸೊ ಇದೇನಾಗತ್ತೆ ನೋಡಿ, ಎರಡ್ ಐದ್ಲೆ 10, ಎರಡ್ ಹನ್ನೊಂದ್ಲೆ 22. ಸೊ ಅದೇ ರೀತಿ ಐದ್ ಒಂದ್ಲೆ ಐದು, ಐದ್ ಎರಡ್ಲೆ 10, ಐದ್ ಐದ್ಲೆ 25. ಅದೇ ರೀತಿ ಐದ್ ಎರಡ್ಲೆ 10, ಐದ್ ಐದ್ಲೆ 25. ಸೊ ಏಳ್ ಒಂದ್ಲೆ ಏಳು, ಏಳ್ ಐದ್ಲೆ 35. ಸೊ ಇದೇನಾಗತ್ತೆ? 11 ಗುಣಿಸು 25 ಭಾಗಿಲೆ ಎಷ್ಟು ಬರ್ತಾ ಇದೆ? 2. ಸೊ ಇದೇನಾಗತ್ತೆ? ಎರಡ್ ಒಂದ್ಲೆ ಎರಡು, ಎರಡ್ ಒಂದ್ಲೆ ಎರಡ್ ಎರಡ್ಲೆ, ಸೊ ಎರಡ್ ಐದ್ಲೆ 10. ಸೊ ಇದೇನಾಯ್ತು? 11 ಗುಣಿಸು 12.5 ಆಗತ್ತೆ. ಸೊ ಇದನ್ನ ಮಲ್ಟಿಪ್ಲೈ ಮಾಡಿದಾಗ ನಮ್ಗೆ 137.5 ಸೆಂಟಿಮೀಟರ್ ಸ್ಕ್ವೇರ್ ಬಂತು. ಸೊ ಇದೇನಾಯ್ತು? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬಂತು. ನಮ್ಗೆ ಈಗ ಏನ್ ಬೇಕು? ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಬೇಕಲ್ವಾ? ಸೊ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಇದೇನಾಗತ್ತೆ? 2 pi r square. So ಇದೇನಾಯ್ತು? ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ 2 ಗುಣಿಸು 22 ಭಾಗಿಲೆ 7 ಗುಣಿಸು, ಸೊ ಇಲ್ಲಿ ಆರ್ ಏನಿದೆ? 3.5. ಸೊ ಇದೇನ್ ಬರೆಯೋಣ? 35 ಭಾಗಿಲೆ 10 ಗುಣಿಸು 35 ಭಾಗಿಲೆ 10. ಸೊ ಇದನ್ನ ಡೆಸಿಮಲ್ ಇಂದ ಫ್ರಾಕ್ಷನ್ ಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದೇನಾಗತ್ತೆ? ಏಳು ಒಂದ್ಲೆ ಏಳು, ಏಳು ಐದ್ಲೆ 35, ಐದ್ ಒಂದ್ಲೆ ಐದು, ಐದ್ ಎರಡ್ಲೆ 10. ಸೊ ಇದೇನಾಗತ್ತೆ? ಐದ್ ಎರಡ್ಲೆ 10, ಐದ್ ಏಳ್ಲೆ 35, ಎರಡ್ ಒಂದ್ಲೆ ಎರಡು, ಎರಡ್ ಒಂದ್ಲೆ ಎರಡು. ಅದೇ ರೀತಿ ಎರಡ್ ಒಂದ್ಲೆ ಎರಡು, ಎರಡ್ ಹನ್ನೊಂದ್ಲೆ 22 ಆಗತ್ತೆ. ಸೊ ಅದೇ ರೀತಿ 11 ಗುಣಿಸು 7. ಸೊ ಇದೇನ್ ಬಂತು? 11 ಗುಣಿಸು 7 ಬರತ್ತೆ. ಸೊ ಇದನ್ನ 11 ಏಳು ಎಷ್ಟು ಬರತ್ತೆ? 77 ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಹಾಗಾದ್ರೆ ನಮ್ಗಿಲ್ಲಿ ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕಲ್ವಾ? ಸೊ ಹಾಗಾದ್ರೆ ಇಲ್ಲಿ ನಾವೇನ್ ಮಾಡೋಣ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕೂಡ್ಸೋಣ. ಸೊ ಇಲ್ಲಿ ನೋಡಿ ಬರ್ಕೊಳ್ತೇನೆ. ಒಟ್ಟು ಮೇಲ್ಮೈ ವಿಸ್ತೀರ್ಣ, ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ. ಸೊ ಇದೇನಾಗತ್ತೆ? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ.
ಶಾರ್ಟ್ ಆಗಿ ಬರೀತೇನೆ. ಅದೇ ರೀತಿ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಸೊ ಇದೇನಾಗತ್ತೆ? ಸೊ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಷ್ಟಿದೆ? 137.5. ಅದಿಕ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 77. ಸೊ ಇವುಗಳನ್ನ ಕೂಡಿದಾಗ ಎಷ್ಟು ಬರುತ್ತೆ? 214.5 ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? ಈ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ. ಸೊ ಇದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ. ಓಕೆ, 214.5 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ.